ಚಂದ ಕಾಣಿಸ್ತೀಯ ಕಾಣೆ ಬೀರವ್ವ, ನಿನ್ನ ಹಿಂದೆ ಬಂದು ಬಂದು ಅಬೆ ಪಾರಿಯಾದ್ನವ್ವ. ನಿನ್ನಿಂದ ನನಗೆ ಯಾರು ಬೆಲೆ ಕೊಡಲ್ಲ ಕಣವ್ವ, ಆದ್ರೂ ನಿನ್ನ ಬಿಟ್ಟು ನಾನು ಇರಲ್ಲ ಕಣವ್ವ.
ಅಲ್ ನೋಡು ಚಿಂಟು, ಈ ಬೋರ್ಡ್ ಚಂದ್ರಪ್ಪಂಗೇನ ನಮ್ಮ ಮಾನ ಮರ್ಯಾದೆ ಒಂದ್ರ ಒಟ್ಟ ಐತೆನ? ಬೆಳಿಗ್ಗೆ ಬೆಳಗ್ಗೆ ಎಣ್ಣೆ ಕುಡ್ಕೊಂಡ್ ಕೂಕೊಂಡಿರೋದ್ ನೋಡು ರೋಡ್ ಸೈಡಗೆ. ಅದು ಹಾಡ್ ಹೇಳ್ಕೊಂಡ್ ಬೇರೆ ಕೂಕೊಂಡ್ಬಿಟ್ಟೈತೆ. ಒಂದ್ ಕೆಲ್ಸ ಮಾಡೋಣ ಕಿರಣ, ಹೆಂಗಿದ್ರು ಬೋರ್ಡ್ ಚಂದ್ರಪ್ಪ ಹಾಡ್ ಹೇಳ್ತೈತಲ್ಲ, ಅದನ್ನ ಹಂಗೆ ಮೊಬೈಲಾಗ ವಿಡಿಯೋ ಮಾಡೋಣ, ಸರಿನಾ? ಯಾವಾಗ ಒಂದ್ಸಲಿ ತೋರ್ಸ್ಬಿಟ್ಟು ಚೆನ್ನಾಗಿ ಎದುರ್ಸೋಣ, ಎಲ್ಲರಿಗೂ ತೋರ್ಸ್ಕೊಂಬರೋಣ, ಹಂಗ್ ಮಾಡೋಣ. ಎಣ್ಣೆ ಕುಡಿಯೋದು ಹೆಂಗಾದ್ರೂ ಮಾಡಿ ಬಿಡಿಸ್ಬೇಕು ಈ ಬೋರ್ಡ್ ಚಂದ್ರಪ್ಪಂಗೆ. ಹೂನ ಹೂನ ಹಂಗೆ ಮಾಡೋಣ, ನಾನು ಹೋಗಿ ವಿಡಿಯೋ ಮಾಡ್ತೀನ. ಲೇ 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 ಕಿರಣ, ನಿನ್ ತಲೆಗೆ ಒಂದೀಟು ಬುದ್ಧಿ ಇಲ್ಲ ಕಣ. ಯಾಕಲ್ಲ ಬ್ಯಾಕ್ ಕ್ಯಾಮ್ರಾದಿಂದ ವಿಡಿಯೋ ಮಾಡು, ಒಳ್ಳೆ ಸೆಲ್ಫಿ ತೆಗಿಯೋ ಕ್ಯಾಮ್ರಾದಾಗ ವಿಡಿಯೋ ಮಾಡ್ತಾನೆ. ಎಲೇ ಸುಮ್ಮನಿರ್ಲ, ನಂದು ಕ್ಯಾಮ್ರಾ ಸರಿ ಇಲ್ಲ, ಹಿಂದೆ ಎಲ್ಲ ಬ್ಲರ್ ಬ್ಲರ್ ಕಾಣಿಸೈತೆ, ಆಮೇಲೆ ಕುಡುಕ್ ಚಂದ್ರಪ್ಪ ಕಾಣಿಸಲ್ಲ. ಸರಿ ಆಯ್ತಪ್ಪ, ಹೆಂಗ ಮಾಡು. ಚಂದ್ರಪ್ಪ ನಿನಗೆ ಸರಿಯಾಗೈತಿ.
ಏನ್ ಚಂದ ಕಾಣಿಸ್ತಾಳ ನಮ್ ಕೋಡೆ ಬೀರವ್ವ, ನೀನು ನಾನು ಸೇರ್ದ ಅಂದ್ರೆ ಎಂತ ಮಜುವವ್ವ.
ಹಾ ಐತೆ, ಹಾಡು ಹೇಳು ಹಾಡು ಹೇಳು.
ಅಬ್ಬಬ್ಬ ಎಂತ ಮಜುವವ್ವ.
ಚಂದ್ರಪ್ಪ ಚಂದ್ರಪ್ಪ.
ಏನ್ ಚಂದ ಕಾಣಿಸ್ತಾಳಂ ಕೋಡೆ ಬೀರವ್ವ, ನಾನು ನೀನು ಸೇರ್ದ ಬಿಟ್ರೆ ಎಂತ ಮಜುವವ್ವ. ಎಷ್ಟೇ ದೂರದಾಗಿದ್ರು ನಿನ್ನ ಹುಡಿಕೊಂಡು ಬರ್ತೀನಲ್ಲ, ಯಾ ಎಷ್ಟೇ ದೂರ ಇದ್ರು ನಿನ್ನ ಹುಡಿಕೊಂಡು ಬರ್ತೀನಲ್ಲ, ಅಷ್ಟೇ ಚಂದಾಗಿರೋ ನಿನ್ನ ಕಾಪಾಡ್ಕೊಂಡು ಹೋಗ್ತೀವಲ್ಲ, ಅಷ್ಟೇ ಚಂದಾಗಿರೋ ನಿನ್ನ ಕಾಪಾಡ್ಕೊಂಡು ಹೋಗ್ತೀವಲ್ಲ. ನೀನೇ ಅಂದ ನೀನೇ ಚಂದ ಕೋಡೆ ಬೀರವ್ವ, ಯಾ ನೀನೇ ಅಂದ ನೀನೇ ಚಂದ ಕೋಡೆ ಬೀರವ್ವ, ನಿನ್ನ ಸರಿ ಸಮ ಓಲೋ ಜನನೇ ಇಲ್ವವ್ವ.
ನೋಡ ನೋಡ ಹೆಂಗ ಹೇಳ್ತೈತ, ಈ ಬೀರ್ ಬಾಟ್ಲಿಗೆ ಸರಿ ಸಮ ನಮ್ ಜನಗಳು ಯಾರು ಇಲ್ವಂತೆ. ಹಾ ಹೆಂಗ್ ಹೇಳ್ತೈತ್ ನೋಡು. ಇನ್ನು ಏನೇನ್ ಹೇಳ್ತೈತ್ ನೋಡ ನೀರ.
ಏನ್ ಚಂದ ಕಾಣಿಸ್ತಾಳಂ ಕೋಡೆ ಬೀರವ್ವ, ನೀನು ನಾನು ಸೇರ್ದೋ ಅಂದ್ರೆ ಎಂತ ಮಜುವವ್ವ.
ಏನ್ ಚಂದ ಕಾಣಿಸ್ತಾನೆ ನಮ್ಮ ಬೋಡ ಚಂದ್ರಪ್ಪ, ನಾವು ನೀನು ಸೇರ್ಕೊಂಡ್ಬಿಟ್ರೆ ಎಂತ ಕಾಮಿಡಿಯಪ್ಪ. ನಿನ್ನ ಹಿಡ್ಕೊಂಡ್ ತಲೆ ಮೇಲೆ ಟನ್ ಟನ್ ಅಂತ ಹೊಡೆದ್ರೆ ನೀನು ಗೋವಿಂದ ಕಣಪ್ಪ.
ಎಲ್ಲಿ ನಿನ್ ಮನ್ ಕೈಯಾಗ ಸುಮ್ನಿರ್ಲ.
ಏನಪ್ಪ ಇದು, ನಾನು ಹಾಡು ಹೇಳಿದ್ರೆ ಎಲ್ಲೆಲ್ಲೋ ಹಾಡು ಕೇಳಿಸ್ತೈತೆ. ಆ.
ಅಲ್ವಲ್ಲ, ಆ, ಆ ಬೋರ್ಡ್ ಚಂದ್ರಪ್ಪ ಎಣ್ಣೆ ಕುಡಿದಿದ್ರೆ ವಾಸನೆ ಗೀಸ್ನೆ ಹಾಕೊಂತಿದ್ಯಾ ಪಣ್ಣಿ? ಎಲೆ ಸುಮ್ನಿರ್ಲ, ನನಗೆ ನೋಡಿದ್ರೆ ಸಿಟ್ಟೆ ಬತ್ತೈತಿ.
ಕಷ್ಟ ಆಗಿದ್ರು ಕುಣಿಸ್ತೀಯ, ಕತ್ಲಲ್ಲಿದ್ರು ಕಾಣಿಸ್ತೀಯ, ಕಷ್ಟದಲ್ಲಿದ್ರು ಕೂಡಿಸ್ತೀಯ, ಕಷ್ಟದಲ್ಲಿದ್ರು ಕುಡಿಸ್ತೀಯ, ಕತ್ಲಲ್ಲೂ ಕಾಣಿಸ್ತೀಯ, ಮಾರಿ ಒಳಗೆ ಬೀಳ್ಸಿ ನನ್ನ ನೋಡೋರ್ಗೆಲ್ಲ ನಗುಸ್ತೀಯ.
ಪಾಪ ಬಿದ್ರು ನೋಡಿ ನಗ್ದಲೆ ಪಾಪ ಎತ್ಕೊಂಡೋಗಿ ಹಾ ಹಾ ಬೋರ್ಡ್ ಚಂದ್ರಪ್ಪ ಎಷ್ಟು ಒಳ್ಳೆನಂತ ಮುತ್ತು ಕೊಡ್ತಾರಲ್ವಿ.
ನೂಗ್ತೆ ಅಂತ ಕೋಪ ಇಲ್ಲ ಕಾಣೆ ಬೀರವ್ವ, ಏ ನೂಗ್ತೆ ಅಂತ ಕೋಪ ಇಲ್ಲ ಕಾಣೆ ಬೀರವ್ವ, ನಿನ್ನ ನಂಬಿ ಮುಂದೆ ನಡೆವೆ ದಾರಿ ತೋರವ್ವ, ನಿನ್ನೆ ನಂಬಿ ಮುಂದೆ ನಡುವೆ ದಾರಿ ತೋರವ್ವ. ಏ ಏನ್ ಚಂದ ಕಾಣಿಸ್ತಾಳ ನಮ್ ಕಾಣೆ ಬೀರವ್ವ. ನಾನು ನೀನು ಸೇರ್ಕೊಂಡ್ಬಿಟ್ರೆ ಎಂತ ಮಜವವ್ವ.
ಅಯ್ಯೋ, ನನ್ನ ಕೈಲಂತೂ ನೋಡಕ್ಕಾಗ್ತಿಲ್ಲ ಬೋರ್ಡ್ ಚಂದ್ರಪ್ಪನ್ನ. ಯೋಯ್ ಅಪ್ಪಣ್ಣಿ, ಸುಮ್ಮನೆ ನಿಂತ್ಕಂತೀಯ ಇಲ್ಲ ನಾನು ಮೊಬೈಲ್ ಬಿಸಾಕ್ ಅದೇ ಹೋಗ್ಬಿಡ್ತೀನಿ ನೋಡ ಅಷ್ಟೇ. ಅಪ್ಪ ಚಲೋರಾಯ, ಸುಮ್ಮನೆ ನಿನ್ಕಂತೀನಿ ಬಿಡು.
ನನ್ನೆಂಡ್ರು ಅವಲಕ್ಕಿ ಸಾರ ನಿನ್ಗಾಗಿ ಮುಡುಪಾಗಿಡ್ತೀನಿ.
ನಿನ್ ಬೋರ್ಡ್ ಬೋರ್ಡ್ ಬಕ್ಕಣ್ಣನ ತಲೆ ನೋಡಿನೇ ಒಂದು ಹುಡುಗಿ ಕೊಟ್ಟಿಲ್ಲ ಯಾರುನು, ನಿನ್ನ ಹೆಂಡತಿ ಅವಲಕ್ಕಿ ಸರ ಬೇರೆ ಇರ್ತೈತಂತೆ.
ನನ್ನ ಹೆಂಡತಿ ಅವಲಕ್ಕಿ ಸಾರ ಮುಡುಪಾಗಿಡ್ತೀನಿ ನಿನ್ಗೋಸ್ಕರ. ಹೊಲ ತೆಂಗಿನ ಮರ ದಾಳಿಂಬೆ ಎಲ್ಲ ಮಾರಾಕ್ತೀನಿ ನಿನ್ಗೋಸ್ಕರ. ಹೊಲ ಗದ್ದೆ ತೆಂಗಿನ ಮರ ಎಲ್ಲ ಮಾರಾಕ್ತೀನಿ ನಿನ್ಗೋಸ್ಕರ. ನೀನೇ ಅಂದ ನೀನೇ ಚಂದ ಕಾಣೆ ಬೀರವ್ವ, ನೋಡ್ತಾ ನೋಡ್ತಾ ಇದ್ರೆ ನಾನು ಕಳ್ದೋಗ್ತೀನಿ ಬೀರವ್ವ. ಯಾರನ್ ಬಿಟ್ರ ನಿನ್ನನ್ ಬಿಡಕ್ಕಿಲ್ಲ ಬೀರವ್ವ, ನೀನು ಅಂದ್ರೆ ನನ್ನ ಪ್ರಾಣ ಕೇಳೇ ಬೀರವ್ವ.
ಅಯ್ಯೋ ಅಯ್ಯೋ, ಚಂದ್ರಪ್ಪ ಕೋಮಾಗೋದ ಕೋಮಾಗೋದ. ಇವತ್ತು ನಮ್ ಚಿಂಟುಗೆ ಏನಾಗ್ಬಿಟ್ಟೈತಿ? ಹೆಂಗ ವಿಡಿಯೋ ಎಲ್ಲ ಮುಗೀತ.
ಏ ಬೀರವ್ವ ಬೀರವ್ವ.
ಚಂದ್ರಣಯ್ಯ ಚಂದ್ರಣಯ್ಯ, ದಾರೆ ಯಾರನ್ನ ಓಡಾಡ್ಬೇಕು ಅನ್ಕೊಂಡಿದ್ಯಾ ಏನು? ನೋಡು, ಬಾಟ್ಲ್ ಹೊಡ್ದಾಕಿದ್ದ. ಹೆಂಗೆ ಐಡಿಯಾ ಸೂಪರ್ ಕಣೆ. ಯಾರನ ತುಳುದ್ರೆ ಏನ್ ಪಾಡು ಗಾಜ. ಎಳಕ ಎಳಕ, ಯಪ್ಪ ಯಪ್ಪ ಯಪ್ಪ, ಏನ್ ಭಾರ ಐತಿ ಚಂದ್ರಪ್ಪ. ಆತು ಎಳ್ಕೊಳೋ. ಯಾವನ ಇವನ ಗಿಲ್ಲಕ್ಕ, ಎಲ್ಲಿಂದ ಬಂದ ಗಿಲ್ಲಕ್ಕ? ಬೋರ್ಡ್ ಚಂದ್ರಪ್ಪ ಐತಿ ನಿನಗೆ. ಏ ನಡೀಲ, ಹೋಗೋಣ. ಇರೋ ಒಂದ್ ಫೋಟೋ ತಕೊಂತೀನಿ.